channarayapatna ಪುರಸಭೆಯಿಂದ ಸುಮಾರು ಒಂದು ಕೋಟಿ ನಲವತ್ತು ಲಕ್ಷ ರು ವೆಚ್ಚದಲ್ಲಿ ಮೂರನೇ ವಾರ್ಡ್, ನಾಲ್ಕನೇ ವಾರ್ಡ್, ಇಪ್ಪತ್ತೆರಡನೇ ವಾರ್ಡ್ನ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಕೋಟ ಬಡಾವಣೆಯ ಚಂದ್ರಮೌಳೇಶ್ವರ ದೇವಸ್ಥಾನದ ಮುಂಭಾಗ ಶಾಸಕ ಸಿ ಎನ್ ಬಾಲಕೃಷ್ಣ ಪೂಜೆ ನೆರವೇರಿಸಿದರು. ಪುರಸಭಾಧ್ಯಕ್ಷ ಕೋಟೆ ಮೋಹನ್, ಪುರಸಭಾ ಸದಸ್ಯರಾದ ಬನಶಂಕರಿ ರಾಮಕೃಷ್ಣ, ಮಾಜಿ ಸದಸ್ಯ ರಘುಸ್ವಾಮಿ, ನವೋದಯ ಶಿಕ್ಷಣ ಸಂಸ್ಥೆಯ ನಿರ್ದೇಶಕ ಮಂಜುನಾಥ್, ವಾರ್ಡ್ನ ಮುಖಂಡರಾದ ರಾಜು, ಕೃಷ್ಣಪ್ಪ, ಬಾಲಕೃಷ್ಣ ಭಟ್ ಹಾಗೂ ವಾರ್ಡಿನ ಸಾರ್ವಜನಿಕರು ಹಾಗೂ ಮುಖಂಡರು ಈ ವೇಳೆ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಸಿ ಎನ್ ಬಾಲಕೃಷ್ಣ ಮಾತನಾಡಿದ್ದಾರೆ.
ಕೂಡ ಇವತ್ತು ಬುದ್ಧ ಪೂರ್ಣಿಮೆಯ ಒಂದು ಶುಭ ದಿವಸ. ಇವತ್ತು ವಾರ್ಡ್ ನಂಬರ್ ಎರಡು, ವಾರ್ಡ್ ನಂಬರ್ ಮೂರು, ವಾರ್ಡ್ ನಂಬರ್ ನಾಲ್ಕು, ವಾರ್ಡ್ ನಂಬರ್ ಇಪ್ಪತ್ತೆರಡು, ಈ ಮೂರು ವಾರ್ಡ್ನ ವ್ಯಾಪ್ತಿನಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಸ್ತೆ ಮತ್ತು ಡ್ರೈನೇಜ್ ಕಾಮಗಾರಿಗೆ ಇವತ್ತು ಚಾಲನೆಯನ್ನ ನೀಡ್ತಾ ನೀಡಿದ್ದೇವೆ. ಪುರಸಭಾ ಅಧ್ಯಕ್ಷರ ನೇತೃತ್ವದಲ್ಲಿ ಮಾನ್ಯ ಮೋಹನ್ ಅವರು ಇದ್ದಾರೆ. ಡ್ರೈನೇಜ್ ಮೇಜರ್ ಪ್ರಾಬ್ಲಮ್ ಇತ್ತು. ಮೇಡಮ್ ಅವರು ನಾವೆಲ್ಲ ಎರಡ್ ಮೂರು ಬಾರಿ ವಿಸಿಟ್ ಕೂಡ ಮಾಡಿದ್ದು. ಅದು ಪೂರ್ಣ ವಿರಾಮ ಆಗ್ತದೆ, ಒಳ್ಳೆ ಕಾಮಗಾರಿ ಕೂಡ ಆಗ್ತದೆ. ಇಲ್ಲಿ ಉಳಿದಿರ್ತಕ್ಕಂಥ ಏನೇನು ಕಾಮಗಾರಿಗಳಿದಾವೆ ಎಲ್ಲ ಇದರಲ್ಲಿ ಒಂದು ಕೋಟಿ ನಲ್ವತ್ತು ಲಕ್ಷದಲ್ಲಿ ತೇರ್ಮನೆ ಸ್ವಾಮಿ ವಿವೇಕಾನಂದ ಅವರ ಒಂದು ಏನು ಮಂಟಪ ಜ್ಞಾನ ಮಂದಿರ ಅದನ್ನು ಕೂಡ ಇನ್ಕ್ಲೂಡ್ ಆಗಿದೆ.
ಜ್ಞಾನ ಮಂದಿರ.
ಎಲ್ಲ ಸೇರಿ ಒಂದು ಕೋಟಿ ನಲ್ವತ್ತು ಲಕ್ಷ. ಈ ಭಾಗದಲ್ಲಿ ಬಹುತೇಕ ಎಲ್ಲ ಕಾಮಗಾರಿಗಳು ಪೂರ್ಣಗೊಂಡಂಗಾಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಅದ್ರ ಜೊತೆನಲ್ಲಿ ಏನು ಆಂಜನೇಯ ಸ್ವಾಮಿ ಪಕ್ಕದಲ್ಲಿರ್ತಕ್ಕಂಥ ಒಂದು ಸಮುದಾಯ ಭವನ ಏನಿದೆ, ಇದನ್ನ ಮುಂದಿನ ದಿನಗಳಲ್ಲಿ ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಡಿಸ್ಮೆಂಟ್ಲಿಂಗ್ ಮಾಡಿ ಒಂದು ಓಪನ್ ಶೆಲ್ಟರ್ ತರ ಮಾಡಿ, ಒಂದು ಮಂಟಪ ತರ ಮಾಡಿ ಅದನ್ನ ಸಾರ್ವಜನಿಕವಾಗಿ ಅನುಕೂಲ ಮಾಡಬೇಕು ಅಂತಕ್ಕಂಥ ಸದುದ್ದೇಶ ಇದೆ.
ಹಾ, ಅವಮಾನ ಅಂದ್ರೆ ಶಾಪ್ ರೋಡ್ ರಸ್ತೆ ಚರಂಡಿ ಎರಡು ಇದೆ.
ಸಾಮಾನ್ಯವಾಗಿ ನಮ್ಮ ಪೂಜ್ಯ ಬಾಲಕೃಷ್ಣ ಭಟ್ರರು ಕೂಡ ಶಾಪು ಅದನ್ನ ವಾರ್ಡ್ ಅಂತ ಹೇಳಿದ್ನಲ್ಲ, ಬಂದಂತ ಸಂದರ್ಭದಲ್ಲಿ ನಮ್ಮ ರಥದ ಮನೆ ಇಲ್ಲ ಅಂತ ಯಾವಾಗ್ಲೂ ಕೂಡ ಒಂದ್ ಸ್ವಲ್ಪ ಸಿಟ್ಟಿನಲ್ಲೇ ಸ್ವಾಮಿಯವ್ರು ನಮಗೆ ಮಾತಾಡೋದು. ಅದಕ್ಕೆ ಇವತ್ತು ಕಣ್ಮುಂದೆ ಅವ್ರ ಕೆಲಸ ಆಗ್ತಾ ಇದೆ.
ಖಂಡಿತ.
ಅದೇ ರೀತಿ ಈ ದನಗಳು ಕಟ್ಕೊಳ್ಳೋರು ಸ್ವಾಮಿ ವಿವೇಕಾನಂದ ಅವರ ಒಂದು ಇದರಲ್ಲಿ ಅದು ಇವತ್ತು ಜ್ಞಾನ ಮಂಟಪವಾಗಿ ಇವತ್ತು ಪರಿವರ್ತನೆ ಆಗ್ತಿದೆ.
ಹೌದು, ಎಲ್ಲ ಉತ್ಸವ ಮೂರ್ತಿಗಳು ಅದ್ರಲ್ಲಿ ಇಡೋ ಹಾಗೆ.
ಆ ಸ್ವಾಮಿಯ ಸನ್ನಿಧಿನಲ್ಲೂ ಕೂಡ ಹಲವಾರು ಆ ಮೇಲ್ಗಡೆ ಶೆಲ್ಟರ್ ಹಾಕ್ಸಿ ಎಲ್ಲ ಸೀಟ್ಗಳೆಲ್ಲ ಕೂಡ ವಿಷಯ ಮಾಡಿದೆ. ಅವ್ರದ್ದೊಂದು ಇನ್ನೊಂದು ಇಚ್ಛೆ ಇದೆ, ಯಾಕೆಂದ್ರೆ ಒಂದು ಆರ್ಚ್ ಒಂದಿದೆ, ಅದನ್ನ ಮುಂದೆ ಒಂದ್ ಸ್ವಲ್ಪ ಇವೆಲ್ಲ ಕಾಮಗಾರಿ ಮುಗಿದ ಮೇಲೆ ಅದಕ್ಕೆ ಆದ್ಯತೆಯನ್ನು ಖಂಡಿತ ಅವರು ಅವರ ಅಮೃತಾಸ್ತ್ರದಿಂದನೇ ಗುದ್ಲಿ ಪೂಜೆಯನ್ನ ನೆರವೇರಿಸಿ ಖಂಡಿತ ಅದಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸ್ಕೊಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ.
ಹೌದು, ಖಂಡಿತ. ಜೀವಂ ಭದ್ರಾಣಿ ಪಶ್ಯತೆ ಅಣ್ಣ, ಅಷ್ಟೇ.